ಮನೆಯೊಳಗೆ ಒಂದು ಫೋಟೋ ಪೂಜೆ ಶ್ರದ್ಧೆಯಿಂದ ಪೂಜೆ ಮಾಡಿ ಮಕ್ಕಳು. ಅಮ್ಮ ಇರಮ್ಮ, ತಂಗಿ ತಂಗಿರು ಬೇಡ, ಯಾವನು ಯಾ ಸ್ವಾಮಿಯರೊಬ್ಬ ಆ ಥರ ಬೇಡ. ಇದೇ ಪಟ್ಟಲ್ಲ ಇದೆಯಾ ಸೀರೆ ಕೊಟ್ಬಿಡ್ತೀನಂತೆ. ನೋಡಿ, ಈತ ಯಾರು ನಿಮ್ಗೊಂದು ಸಣ್ಣ ವಿನಂತಿ ಇಲ್ಲಿಂದ ಹೇಳ್ಬಿಡ್ತೀನಿ. ನಾವು ಸ್ವಲ್ಪ ಕೋಪಿಷ್ಟು ಬೈತೀವಿ ಅನ್ನೋ ಯಾರು ಮಾಡ್ಕೊಳಲ್ಲ.
ಇಲ್ಲ ಇಲ್ಲ, ಯಾರು ಇಲ್ಲಪ್ಪ.
ದಯವಿಟ್ಟು ನೀವು ಯಾರನ್ನೂ ಆಡ್ಕೋಬಾರ್ದು. ನಾನು ನಮ್ಮ ದೇವಸ್ಥಾನ ಪದೇ ಪದೇ ಹೇಳ್ತಾ ಇರ್ತೀನಿ, ಯಾವುದೇ ಹೆಣ್ಮಕ್ಳ ಬಗ್ಗೆ ಗಂಡು ಮಕ್ಳ ಬಗ್ಗೆ ಮಕ್ಕಳಿಲ್ಲ ಮರಿಲ್ಲ ಮದುವೆ ಆಗಿಲ್ಲ ಅದೆಲ್ಲ ಏನು ನೀವು ತಲೆ ಕೆಡಿಸ್ಕೊಬಿಡಿ.
ಹಾಂ,
ನಿಮ್ಮನೆ ಬಗ್ಗೆ ಮಾತ್ರ ಯೋಚನೆ ಮಾಡಿ. ನಾನು ಅದನ್ನು ಲೆವೆಲ್ ಆಗ್ತಾ ಇರ್ತೀನಿ ದಿನನಿತ್ಯ. ನೋಡಿ, ಈಗ ಸಾಮಾನ್ಯವಾಗಿ ಇವರಪ್ಪ ಬರಲ್ಲ, ಇದು ಕೈ ಸಾಲದಿದ್ದನ್ನು ಜನ ನೋಡಿ ಆಡ್ಕೊಂತಾರೆ. ಯಾರು ಇರ್ತಾರನ್ನ ಆಡ್ಕೋಬಾರ್ದು. ಈಗ ಕೆಲವು ಮಕ್ಕಳು ಅವ್ರವ್ರ ಪುಣ್ಯ ಅವ್ರ ಅದೃಷ್ಟ ಇರುತ್ತೆ. ಯಾಕಂದ್ರೆ ನಾವು ಯಾರನ್ನೂ ತಿದ್ದ ಶಕ್ತಿ ಇಲ್ಲ ಅಂದಮೇಲೆ ಅವ್ರ ಆಡ್ಕೊಳ್ಳೋ ಶಕ್ತಿ ಇಲ್ಲ, ಯಾರಿಗೂ ಸಹಾಯ ಮಾಡೋ ಹೇಗೈತೆ ಇಲ್ಲ ಅನ್ನೋ ಬಗ್ಗೆ ಮಾತಾಡೋ ಹೇಗೈತೆ ಇರಲ್ಲ. ಇದೊಂದೇ ನಿಮಗೆ ಕನಕ ಹೇಳ್ತಾ ಇರೋದು. ನಾನು ಕನಕನಿಂದ ಅವಳೇ ಹೇಳ್ತಾ ಇರ್ತೀನಿ. ತಂಗಿ, ನೀನು ಅವ್ರ ತಾಯಿನಪ್ಪ? ಹಾಂ, ಇದನ್ನ ನೀನು ಹುಡ್ಕೋತಂಗ ತಂಗಿವ, ಹುಡ್ಕೊಂಡು ನೀನು ವಾರಕ್ಕೊಂದ್ಸ ಹಾಲನ್ನು ಮೊಸರನ್ನ ಮಾಡು, ಇದು ನಿಮ್ಮ ಪಾಪ ಕಟ್ಬಿಡು ಅದಕ್ಕಂದ ಹೇಳಿದ್ ಮಾಡ್ಬೇಕು. ಮಾಡ್ತೀಕಂದ ಉತ್ತು ನೋಡಿ, ಇನ್ನೊಂದು ಹೇಳ್ತೀನಿ, ಮಕ್ಕಳ ಬಗ್ಗೆ ಏನಾದ್ರು ಹುಷಾರಿಲ್ಲ ಅಂತಂತ ನಿಮ್ಗೆ ದೋಷ ಆಗಿದ್ರೆ ಉತ್ತಮನ್ ತಂದು ಹಾಲಲ್ಲಿ ಕಲಸಿ, ತಾಯಿ ತಂದ್ರೆ ಉತ್ತಮನ್ ತಂದು ಹಾಲಲ್ಲಿ ಕಲಸಿ ಬೇವಿನ ಸೊಪ್ಪು ಅರ್ಧ ಹಚ್ಚಬೇಕು. ಉತ್ತಮಣ್ಣು ಹಾಲು ಬೇವಿನ ಸೊಪ್ಪು ಹಚ್ಚಿ ನಿಮ್ಮ ದೋಷ ಮೊದಲು ಕಳೀತಿ. ಇದೊಂದೇ ನಾನು ಹೇಳೋದು ನಿಮಗೆ, ಇನ್ನೇನು ಹೇಳಲ್ಲ. ಇದು ನಿಮ್ಮ ಪೂರ್ವಿಕ ಕರ್ಮ ಹರಿಲಿ ಅಂತ. ಇದು ಆದಿ ಕಾಲದಿಂದ ಯಾರೋ ಪುಣ್ಯಾತ್ಮರು ಹೇಳ್ಕೊಟ್ಟಿದ್ದ ಅಂತ ಹೇಳಿದ್ದು. ಆಯ್ತಾ ತಂಗಿ, ನಿನ್ನ ಹೆಸರೇನು? ನೋಡಿ, ಸೌಜನ್ಯ ಒಂದು ಕಾಸು ಹಾಕಿ ಓದ್ತಾ ತಂಗಿ. ಇದು ನಿಮ್ಮ ಮನೆಗೆ ಹಾಲು ಇರ್ತಕ್ಕಂಥ ಇದನ್ನ ನನ್ನ ಕಡೆಯಿಂದ ಅಣ್ಣನ ಕಡೆಯಿಂದ ಗಿಫ್ಟ್ ನಿನಗೆ ಮಗಳೇ ಇದು ತಂಗಿ. ಆಯ್ತಾ ಸೌಜನ್ಯ, ನಿನ್ನ ವಿದ್ಯೆ ಚೆನ್ನಾಗತ್ಲಿಮ್ಮ. ನಿನ್ನ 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 ಆರೋಗ್ಯಕ್ಕಿಂತ ನಿನ್ನ ವಿದ್ಯೆ ಮುಖ್ಯ ಅಲ್ಲ ನನ್ನ ಭಾವನೆ. ನೀನು ಫಸ್ಟ್ ಚೆನ್ನಾಗಿರು, ಇದು ನೀವು ಹುಡ್ಕಕ್ಕಂತ
ನನ್ಗೆ ಎರಡು ಬೇಕು ಅಂತ ಹೇಳ್ತಾಳೆ ಅಲ್ಲಿ ಹೇಳಿ.
ಇಟ್ಕೊಳ್ಳಿ ಯಮ್ಮ, ಇದು ನೀವು ಹುಡ್ಕೋ. ಆಯ್ತಾ? ಈ ಬಡವರಾದಿರಂತೆ. ಯಾವ ಊರು ತಂಗಿ ನಿಂದು?
ಬೆಂಗಳೂರಿಂದ ಕಬ್ಬಿಪುರ ತಳಿಂದ ಬಂದಿದೆ.
ಕಾಗಲಿಪುರನವ ನಿಂದು?
ಅಯ್ಯೋ, ಬಾಡಿಗೆ ಮನೆ ಮಾಡಿದ್ವಿ, ಮೂರು ವರ್ಷ ಆಯಿತು. ಇದು ಓದಿಸಿ ಕೇಳಿ.
ಕಾಗಲಿಪುರನೇ ಬಂದೀವ
ಹ್ಞೂ ಕಣಪ್ಪ.
ಅಮ್ಮ. ನಮ್ಮ ಸಬ್ಜೆಕ್ಟ್ ಬಗ್ಗೆ ಬೇಡ, ಓದೋ ಬಗ್ಗೆ ನಂಗೆ ಹೇಳೋಷ್ಟು ನಾನು ಸ ಕೇಳಮ್ಮ, ನೀವು ತಲೆ ಕೆಟ್ಟಿದ್ದು ನಾನು ಬೈದ್ಬಿಡ್ತೀನಿ ನಾನು.
ಅಯ್ಯೋ, ಅದೇ ನಾನು
ನೀವು ಓದ್ ಬಗ್ಗೆ ಬಿಡಿ, ಆರೋಗ್ಯ ನೋಡ್ಕೊಳ್ಳಿ. ಬರೀ ಓದೇ ಓದೇ ಹೇಳ್ತೀನಿ ಅಲ್ಲಮ್ಮ, ನೀವೇನು ಬುದ್ಧಿ ಇಲ್ವಾ ನಿಮಗೆಲ್ಲ?
ಆರೋಗ್ಯ ಆರೋಗ್ಯನೂ ಅವಳೆ ಅವಳೆ.
ಆರೋಗ್ಯ ಇರಲಿ ಇತ್ತೊಳ್ಳಿ. ನೀವು ಓದು, ನೀವು ಓದ್ಬೇಕಪ್ಪ, ದೇವ್ರು ಬರಲ್ಲ ಓದಕ್ಕೆ. ನೀವು ಅದು ಎಲ್ಲ ಜನ ಹಿಂಗೆ ಆಗ್ಬಿಟ್ಟಿರಲ್ಲ, ಏನು ಮಾಡೋದು ಅಲ್ವಾ?
ಹ್ಞೂ
ಮೊಬೈಲ್ ನೋಡಬಿಟ್ಟು ಓದ್ರೆ ಪಾಸ್ ಆಗ್ತೀರಪ್ಪ. ಇದು ಕಟ್ ಮಾಡಿ ತಂಗಿ, ನೀನು ಓದು, ಇದು ಹುಡ್ಕೊಂಡು ಓದು. ನಾನು ಬಡವರು ಅಂತ ಸಹಾಯ ಮಾಡ್ತೀನಿ ಬಿಟ್ಟು ನಾನು ಓದು ಬಂದು ಕಲ್ಸೋಕ್ಕಾಗಲ್ಲ.
ಹಾಂ
ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳ್ಬೋದು. ಯಾವ ಊರವ ನಿಂದು?
ಪಾಂಡವಪುರ.
ನೀವು ನಿಮ್ಮ ಮಕ್ಳು ಏನು ಮಾಡ್ತಾರವ?
ಮಕ್ಕಳು ಮದುವೆನೇ ಆಗಿಲ್ಲ ಇಬ್ರು.
ಇಬ್ರು ಮದುವೆ ಆಗಿಲ್ವಾ? ಒಳ್ಳೆ ಬುದ್ಧಿ ಕಲ್ಸಿದಿ ಹೋಗವ. ಏನು ಕೆಲಸ ಮಾಡ್ತಾರವ?
ಆರಾಮ ಒಬ್ಬನಿಗೆ ಮಾಡಬೇಕು ಎಣ್ಣೆ.
ಆರಾಮ ಮಾಡ್ತಾರ? ಆರಾಮ ಮಾಡೋದು ಆರಾಮ ಮಾಡೋದು ಏನು ಕೊಡಲ್ಕೊಂಡು ಮಮ್ಮಿ, ನಾನು ಅವತ್ತು ಹೇಳಿದ್ದೀನಿ ಕೇಳೋದು.
ಹಾಂ,
ಗುರುಗಳೇ, ಇದೊಂದು ಕಟ್ಬಿಡಿ ನಿಮ್ಮ ಕೈಯಾರ.
ಬೆಳಗ್ಗೆ ಊಟ ಹೇಳಿದ್ದೀನಿ, ಇವಾಗ ಬರಲಿ ನಿಮಿಷ. ಅಮ್ಮ, ನಿಮ್ಮ ಮಗನಿಗೆ ನಿಮ್ಮ ಮಕ್ಕಳಿಗೆ ಮನೆಗೆ ಹೋಗಿ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡಿ, ನಿಮ್ಮ ಮಕ್ಕಳನ್ನ ಒಂದ್ಸರಿ ಕಳಿಸಿ ಇಲ್ಲಿ ಅಡ್ಡ ಬಿದ್ದು ಅಂತರ ಹಾಕೊಂಡು ಹೋದ್ರೆ ನಿಮ್ಮ ಮನೆಗೆ ನೀಟಾಗಿ ಪೂಜೆ ಮಾಡಿ ನಿಮ್ಮ ಮಕ್ಕಳು ಇಬ್ಬರಿಗೆ ಮದುವೆ ಆಗುತ್ತೆ. ಆಗ್ಬೋದಾ? ಹೌದಾ? ಇನ್ನು ಅಲ್ಲೊಂದು ಬಡ ಆಯ್ತು ತಂಗಿ,
ಬೆಲ್ಲ ಮಜ್ಜಿಗೆ ದಿನ ಕುಡಿಬೇಕು.
ಒಂದಿನ ಕುಡೀರಿ. ಬೆಳಗ್ಗೆ ಮದುವೆ, ಮಧ್ಯಾಹ್ನ ಮಕ್ಕಳ ಸಾಯಂಕಾಲ ಡೈವರ್ಸ್ ಕೊಟ್ಬಿಡಿ. ಒಂದಿನಿಗೆ ಆಗ್ತಾ ಮಕ್ಕಳು ಅವ್ರಿ. ಅಲ್ಲಮ್ಮ, ನಿಮ್ಗೆ ಹುಷಾರಾದ ಕುಡಿಬೇಕು. ಆರೋಗ್ಯ ಹೆಂಗೆ ನುಂಗ್ತೀರಮ್ಮ? ಮಾತ್ರೆ ಹೆಂಗೆ ನುಂಗ್ತೀರ? ಊಟ ಮಾಡ್ತಂಗಿ, ಚೆನ್ನಾಗಾಗಲಿ. ಅದು ಯಾವತ್ತು ಆರೋಗ್ಯ ಕೆಡ್ಸಂತ ಔಷಧಿ ಅಲ್ಲ ಮಗಳೇ. ಸಾಯದ ಕುಡಿ, ನನಗಿರ್ತೀಯ ತಂಗಿ. ಪೆದ್ದಿ ಎಷ್ಟು ದಿನ ಕೇಳಬಾರ್ದು. ಊಟ ಎಷ್ಟು ದಿನ ಮಾಡ್ತೀಯ ಕಂದ? ಆಯ್ತು ತಂಗಿ.
ಸಣ್ಣ ಬಾಯಿ ಆಯ್ತು.
ಅಮ್ಮ ಮನೆಗೆ ಅಲ್ಲಿ ಕೊಡ್ತಾರೆ ಹೋಗಿ.
ಆಯ್ತು.
ನೋಡಿ, ಮನೆ ಮಕ್ಕಳಿದ್ದಾರೆ, ನಾವು ಚೆನ್ನಾಗಿದ್ದೀವಿ, ಮಕ್ಕಳು ಮಾತು ಕೇಳಲ್ಲ ಅಂತಕ್ಕಂಥವ್ರಿಗೆ ಅಂತರಗಳನ್ನ ಫೋಟೋಗಳನ್ನ ಫ್ರೀಯಾಗಿ ಕೊಡಲ್ಲ. ನಮಗೆ ತಗೊಂಡೋಗಿ ಶಕ್ತಿ ಇಲ್ಲ ಅಂತಕ್ಕಂಥವ್ರಿಗೆ, ಮನೆ ತೊಂದಿರತಕ್ಕಂಥವ್ರಿಗೆ ಮಾತ್ರ ಉಚಿತ ಕೊಡ್ತೀವಿ. ಬಂದವರಿಗೆಲ್ಲ ಮನೆ ಮಕ್ಕಳು ಮಲಗೇರೆ ಅಂದ್ರೆ ನಾವು ಫೋಟೋ ಕೊಡೋಕೆ ಹೋದ್ರೆ ನಾನೇನು ದುಡ್ಡಿಸ್ಕೊಂತ ಇಲ್ಲ ಇಲ್ಲಿ. ಬಾಮ್ಮ ಇಲ್ಲಿ ತಂಗಿವ, ಇದಕ್ಕೆ ಹಣ ಬೇಡಪ್ಪ, ಇದು ನಾನು ಕಟ್ತೀನಿ ತಮ್ಮ. ಬಾಮ್ಮ ತಂಗಿ,
ಇದೆ
ಯಾವ ಊರು ಇದ್ದು ಎಲ್ಲಿದ್ದು ನೀನು ನೀಟಾಗಿ ಕೇಳ್ತಮ್ಮ, ನೀಟಾಗಿ ಮಾಡು ಅಮ್ಮ.
ಬೆಂಗಳೂರು.
ನೀವೇ ತಾಯಿ ಇದಕ್ಕೆ ಇದು ತೊಳೆಮ್ಮ, ಇವ್ರು ತೊಳ ಇವ್ರಿಗೆ ಗೊತ್ತಿಲ್ಲ, ಇದು ಹುಡ್ಕೊಳ್ಳಿ. ನೋಡಿ, ಸೀರೆ ಉಡ್ಲಿಕ್ಕೆ ಕೊಡೋದು ನಾವು, ಹುಡ್ಕೊಂಡು ಪೂಜೆ ಮಾಡಿ. ಯಾಕೆಂದ್ರೆ ತವ್ರ ಮನೆ ಹುಡುಗ ಸೀರೆ ಉಡ್ಬೋದು, ನಂಗೆ ಗೊತ್ತಿಲ್ಲ, ಕೆಲವು ಕಡೆ ಉಡ್ಬೇಡ ಅಂತ ಹೇಳ್ತಾರಂತೆ, ನಾವು ಉಡ್ಬೋದು ಅಂತ ಹೇಳ್ತೀನಿ, ಏನಾಗಲ್ಲ. ಕೂತಮ್ಮ ಅಲ್ಲಿ ಕೂತಮ್ಮ, ಇದು ಕೂತಮ್ಮ. ಫಸ್ಟ್ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಕೊಟ್ಟು ನೀನು ಏನು ಮಾಡೋದೇ ಬೇಡಮ್ಮ. ದಿನನಿತ್ಯ ಆಂಬ್ಲಿ ಕೊಟ್ಟರೆ ಮೊಸರನ್ನ ಕೊಟ್ಟು ನಿದ್ದೆ ಚೆನ್ನಾಗಿ ಮಾಡ್ತಾಳೆ. ಇದು ಹುಣಸೆ ಹುಣಸೆ ಹುಳಿ ಬೆಲ್ಲ ಸುಣ್ಣ ಹಚ್ಬೇಕಂದ ಇಲ್ಲಿ ಕೈಯಿಂದ ಇದು ಕುಡಿದಾಳ್ಕಂದ ನೋಡಿ. ಒಂದ್ಸರಿ ಯಾರೋ ಏನೋ ಅಪಾರ್ಥ ಮಾಡ್ಕೊಬೇಡಿ, ನೋಡಿ ದಮ್ಮ ಇಟ್ಕೊಂಡಾಳೆ, ಇಲ್ಲಿ ಮುಟ್ಕಂದ ಇಲ್ಲಿ ಒಂದ್ಸರಿ ಇಲ್ಲಿ ಮುಟ್ಟು ಮಗಳ ನೀನು ನೋಡಿ, ಈ ಥರ ಇಲ್ಲಿಂದ ನೋಡಿ ನೋವಾಗತ್ತೆ ನೋಡಿ ಅವಳಿಗೆ, ಅರ್ಥ ಆಗುತ್ತಾ?
ಹಾಂ, ಹೌದು
ನೋಡಿ ಇಲ್ಲಿ ನೋವಾದ್ರೆ ನೋಡಿ, ಇಲ್ಲಿ ನೋಡಿ ಕೈ ಆಡ್ತದೆ, ಬೆಳ್ಳ ಆಡುತ್ತೆ ನೋಡಿ ಒಂದ್ಸರಿ. ಹ್ಞೂ, ಇಲ್ಲಿ ನೋಡಿ ಬೆಳ್ಳ.
ಹೌದು.
ಅದಕ್ಕೆ ಏನು ಮಾಡ್ತೀಯಾ, ಹುಣಸೆ ಹುಳಿ ಬೆಲ್ಲ ಸುಣ್ಣ ರಾತ್ರಿ ಬಿಸಿ ಮಾಡಿ ಹಚ್ಚಿ ಬೆಳಗ್ಗೆ ಬಿಸಿ ತೊಳೆಯಮ್ಮ, ಹೋಗ್ತದೆ, ತಲೆ ಕೆಡಿಸ್ಕೊಬೇಡ. ಹಂಗೆ ಅರ್ಜೆಂಟ್ ಇದ್ರಮ್ಮ ಜೇನುತುಪ್ಪ ಬಿಸಿ ಮಾಡ್ಕಮ್ಮ. ಒಂದ್ಸರಿ ಸಿಗಿ ಒಂದು ಬಿಸಿ ಮಾಡಿ ಫಸ್ಟು ಸಾವಿರ ಬಿಡು. ಒಂದು ಟೀ ಕುಡಿ ಟೈಮ್ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಟೈಮ್ಗೆ ಅಂಟ್ಕೊಳತ್ತಮ್ಮ ಸುಣ್ಣ ಸಾವಿರಮ್ಮ. ಕೇಳ್ತಾ ಮಾಡ್ತೀಯಮ್ಮ? ಮಾಡಮ್ಮ ಇದನ್ನ.
ಹುಣ್ಸೆಹಣ್ಣು
ಹುಳಿ ಹುಣಸೆ ಹುಳಿ ಬೆಲ್ಲ ಸುಣ್ಣ. ಅಥವಾ ಇನ್ನು ಓದ್ತಿರೋ ಮಕ್ಕಳು ಯಾರು ಬಡವರು ಯಾರಿದ್ದೀರಾ? ಓದ್ತಿರೋ ಅಂತ ಬಡವರು ಯಾರಿದ್ದೀರಾ? ಈ ತಗೋ ಮಗಳ ನಿಂಗೆ ಓದ್ತಾ ಇದ್ದೀರಿ ನಿಂಗಲ್ಲಿ. ಅದು ಇನ್ನೊಂದು ಯಾರಿಗೆ ಬಡ ಮಕ್ಕಳಿದ್ದೀರಾ?
ಬಿಡು ಬಿಡು ಬಿಡು,
ಬಡ ಮಕ್ಕಳು ಅವಳ
ನಮಸ್ಕಾರ ಮಾಡು.
ಲಿಫ್ಟ್ ಕೊಡ್ತಿದ್ಯಾ ಬಡ ಮಗಳು ಅಂತ ಹೇಳ್ತೀನಿ.
ನಮಸ್ಕಾರ. ಇರ ಇರ ಇರ, ಹಂಗಲ್ಲ.
ಅಲ್ಲೇ ಚಿಕ್ಕ ಪಾಪ ನೋಡಿ ಒಂದೇ ಕಡೆ. ಇದೊಂದು ಯಂತ್ರ ಕಟ್ಬಿಡಿ ಸ್ವಾಮಿ.
ಬಡವ ಇದ್ದೀರಮ್ಮ? ಯಾಕಂತ ಬಡವ ಇದ್ದೀರಾ?
ಅಲ್ಲೇ ಕೊಟ್ಬಿಡಿ, ಅಲ್ಲೇ ಕೊಟ್ಬಿಡಿ.
ಹ್ಞೂ, ನಮಸ್ಕಾರ.
ಕೂಲಿ ಕೂಲಿ ಮಾಡಾರಲ್ಲ ಬಡವರಲ್ಲಮ್ಮ, ದಡ್ರು ನೀವು. ನಾವು ಕೂಲಿ ಮಾಡ್ತಾರ, ಕೂಲಿ ನಾವು ಕೂಲಿ ಮಾಡ್ತಿಲ್ವಮ್ಮ? ನಮ್ಮ ಅಪ್ಪ ಅಮ್ಮನ ಕೂಲಿ ಮಾಡ್ತೀವಿ. ಕೂಲಿ ನೀವು ಗ್ರೇಟ್ ನೀನು. ಅಯ್ಯೋ ದಡ್ಡಿ, ಕೂಲಿ ಮಾಡಾರಲ್ಲ ಬಡವರಲ್ಲಮ್ಮ. ತಗೊಂಡೋಗಿಯಮ್ಮ ಅಲ್ಲಿ ಮೊಮ್ಮಕ್ಕಳುಗಳಿಗೆ ಮಕ್ಕಳಿಗೆಲ್ಲ ಫ್ರೀಯಾಗಿ ಕೊಡಲ್ಲಮ್ಮ. ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ನಂದಿರಂತಂದ್ರೆ ಕೊಡ್ತೀವಿ. ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಫ್ರೀಯಾಗಿ ಕೊಡೋಕೆ ದೇವಸ್ಥಾನ ಮುಚ್ಚಿ ಮನೆಗೆ ಹೋಗ್ಬೇಕತ್ತಮ್ಮ ನಾನು, ಅಲ್ವಾ? ಎಲ್ಲರೂ ಫ್ರೀ ಕೊಡ, ಎಲ್ಲೋಗೋಣಮ್ಮ ನಾನು? ಹಾಂ, ನೀರು ಹಾಕ್ತೀನಂತೆ ಯಾರಿಗಾರ ಮೇಕಪ್ ಅವ್ರು ನಾನು ಜವಾಬ್ದಾರಲ್ಲ. ಊಟ ಮಾಡಿರಣ್ಣ ನೀವು?
ಹಾಂ, ಮಾಡಿ ಮಾಡಿ ಮಾಡಿ.
ಊಟ ಮಾಡಿರಣ್ಣ? ಯಾರೊಂದು ಹ್ಯಾಂಡಿಕ್ಯಾಪ್ಟ್ ಅಜ್ಜಿ ಇತ್ತು ಎಲ್ಲ ಬರ್ತಾಳೆ.
ನಾಗು ಎಲ್ಲ ನಾಗು
ಪೇಷಂಟ್ ಹೊಟ್ಟೆ ಹೊಟ್ಟೆ ತಿನ್ನಲ್ಲ ಊಟ.
ಏನು ಪೇಷಂಟ್ ಅಂದರೆ? ಹಾಂ, ಅವ್ರ ಪೇಷಂಟ್ ಅಲ್ಲ ಲೈ, ನೋಡಿ ಸುಮ್ಮನೆ. ಪೇಷಂಟ್ ಅಂದರೆ ಈ ಥರ ಕೈಗಾಲು ಇಲ್ದರು ಹೊಟ್ಟೆ ತಿನ್ನಲ್ಲ ಅಂದ್ರೆ ಪೇಷಂಟ್ ಅಲ್ಲ. ಲಂತ್ರ ಮೂರು ನಿಮಿಷ ತಂಬ ರೆಡಿ ಮಾಡ್ತೀನಿ ಹೋಗು, ಹೇಳಿ ಕೇಳ್ಸ್ಕೊಂಡು ಏನು ಮಾಡ್ಬೇಕು ಅಂತ ಅಂತ ಹಾಕೊಂಡಿಪ್ಪ.
ಎಲ್ಲ ಐತೆ ನಾಗು ಎಲ್ಲ.
ದುಡ್ಡು ಇಸ್ಕೊಂಡ್ರ ಫ್ರೀಯಾಗಿ ಕೊಡ್ತಾರಲ್ವ? ಎಲ್ಲರೂ ಹೆಂಗೆ ಕೊಡ್ತಾರೆ ದೇವಸ್ಥಾನದ ಫ್ರೀ ಅಂತಾರವ? ಕೊಡ್ತಾರೆ ಕೊಡಲ್ವ? ಜನಕ್ಕೆಲ್ಲ ಗೊತ್ತಾಗ್ಬಿಡ್ತು ನೋಡ ಹೊಟ್ಟೆ ನಾವು ನಿಮ್ಮ ನಂತರ ಕೊಡಿ. ಒಂದು ಮೊಮ್ಮಗದೇ ಒಂದು ಫೋಟೋ ಕೊಡಿ, ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಇದೆಲ್ಲ ಫ್ರೀ ಕೊಡೋದು ಯಾರಿಗೆ ಗೊತ್ತಾ? ಎಷ್ಟೋ ಜನಕ್ಕೆ ಫೋಟೋ ಕೊಡೋದು ತಗೊಳ್ಳೋ ಶಕ್ತಿ ಇಲ್ಲ, ಎಷ್ಟೋ ಜನಕ್ಕೆ ಒಂದು ಒಂದು ಚಿಕ್ಕ ಆಡೋ ಶಕ್ತಿ ಇಲ್ಲ, ಎಷ್ಟು ಜನಕ್ಕೆ ಬಸ್ ಚಾರ್ಜ್ಗೆ ಸಿದ್ದರಾಮಣ್ಣ ಪಾಪ ಒಳ್ಳೆ ಕೆಲಸ ಮಾಡಿದ್ವಿ. ಇನ್ನು ಕೆಲವರಿಗೆ ಎಷ್ಟೋ ಜನಕ್ಕೆ ಒಂದು ದಿನ ಊಟ ವ್ಯವಸ್ಥೆ ಇಲ್ಲ, ಅಂತಾರೆ ಸಹಾಯ ಮಾಡೋಣ. ಸುಮ್ಮನೆ ಮನೆ ಮಲಗಿದಾರಲ್ಲ ಕೊಡೋಕ್ಕಾಗಲ್ಲ, ಎಲ್ಲರಿಗೂ ಕೊಡ್ತಾವ್ರ ನಾವು, ನಮಗೆ ಕೊನೆ ಇಲ್ಲ. ನಿಂಗೆ ಅಂತ ದುಡ್ಡು ಇಸ್ಕೊಳಲ್ಲ ತಾನೆ? ನಮ್ಮ ದೇಶದಲ್ಲಿ ಯಾರು ಹ್ಯಾಂಡಿಕ್ಯಾಪ್ಟ್ ಇಲ್ಲ ಅಂತ ದುಡ್ಡು ಇಸ್ಕೊಳಲ್ಲ. ನಿಮ್ಮ ಹೆಂಡತಿ ಯಾರಪ್ಪ?
ಅಯ್ಯೋ, ತುಂಬ ದೂರಿಂದ ಬಂದಿಯಲ್ಲೋ. ಒಂದು ಕ್ಲಾಸ್ ಸಾಕ್ರಾ? ತುಂಬ ದೂರಿಂದ ಬಂದಾನೆ, ಭಯಂಕರ ದೂರಿಂದ ಬಂದಾನೆ. ಕ್ಲಾಸ್ ಸಾಕ್ರಪ್ಪ, ಸಖತ್ ದೂರ. ಹಂಗಾಗಿ ಒಂದು ಮೂರು ವರ್ಷದಿಂದ ಮೂರು ವರ್ಷದಿಂದ ಹೊಲ್ಟಾನೆ ಅವ್ನು ಪಾಪ.
ಎರಡು ಎರಡು ವರ್ಷ ಸರ್ ನನಗಾಗಿ.
ಹೌದು, ಎರಡು ವರ್ಷದ ಪಾಪ, ಎರಡು ವರ್ಷದ ಹೊಲ್ಟೆ ಅವನು. ಲೈಫ್ ಕಟ್ ಮಾಡ. ಎರಡು ವರ್ಷದ ಹೊಲ್ಟೆ. ಶಾಸ್ತ್ರ ಇದೆ, ಕೂಲಿಗಾರ ಕೂಲಿಗಾರ ಆಗಿರ್ಬೇಕು ಅವ್ರಿಗೆ. ಅವ್ನು ಸಿಂಹಾಸನ ಕುಣಿಸಿದೆ ನೋಡು. ಎಲ್ಲ ಬಂದರೆ ಎಷ್ಟು ಕೆಲಸ ಮಾಡಿ ಯಾವನಿಲ್ಲ ನೋಡಿ, ಎಲ್ಲ ಹೋಗ್ತಾರೆ. ಒಳ್ಳೆ ಊಟ ಒಳಗೆ ಅಪ್ಪ ಅಮ್ಮ ಕೊಡುತ್ತೆ ನಿಮ್ಗೆ ಗೊತ್ತಿದೆ ಆಟೋದಲ್ಲಿ. ಇಲ್ಲ ಮಕ್ಕಳಿಲ್ಲ ಅನ್ನಲ್ಲ, ಚೆನ್ನಾಗಿ ಊಟ ತಿಂಡಿ. ಮಳೆ ಬಂದರೆ ಮನೆ ಮಂಗಿಸ್ತೀವಿ, ಮನೆ ಕೊಟ್ಟಿವಿ, ಬೈಕ್ ಕೊಟ್ಟಿವಿ, ರೂಮ್ ಕೊಟ್ಟಿವಿ, ಫ್ರಿಡ್ಜ್ ಕೊಡ್ಸಿದ್ವಿ, ವಾಷಿಂಗ್ ಮಿಷಿನ್ ಕೊಡ್ತೀವಿ, ಟಿ ವಿ ಕೊಡ್ತೀವಿ.
ರೂಮ್ ಇದಾವಲ್ಲ, ರೂಮ್ ಮಾಡಿದ.
ಸೌಲಭ್ಯ ಜಾಸ್ತಿ ಆದಷ್ಟು
ಆದಷ್ಟು. ಹೌದಣ್ಣ, ನನಗೆ ಅದು ಮೊನ್ನೆ ಅನುಭವ ಆಯ್ತಣ್ಣ. ಇದು ಬರ್ತಾರೆ ನಿಮ್ಗೆ ಸ್ಟಾರ್ಟಿಂಗಲ್ಲಿ ಹಿಂಗೆ ನಮ್ಗೆ ಏನಿಲ್ಲ ಸ್ವಾಮಿ ಅಂತಾರೆ. ನಾವು ಏನು ಮಾಡ್ತೀವಿ ಪಾಪ ಅಂತ ಎಲ್ಲ ಕೊಡಿಸ್ತೀವಿ, ಚೀಟ್ ಚೀಟ್ ಕೊಟ್ಬಿಡ್ತಾರೆ. ಆಮೇಲೆ ಶುರು ಮಾಡ್ತೀನಿ. ನನ್ನೆ ಮೊನ್ನೆ ಬಂದನ್ ತುರೇಕರಿಂದ ಕೆಲಸಕ್ಕೆ ನಿನ್ನೆ ಬೆಳಗ್ಗೆ ಫೋನ್ ಮಾಡಿ ಹೇಳ್ತಾನೆ ನನಗೆ, ಅದೆಲ್ಲ ಹೋಗಿದ್ದೀನಿ ಅಣ್ಣ, ಒಂದು ಎಂಬತ್ತು ಸಾವಿರ ಬೇಕಿತ್ತು ಅಂತಾನೆ. ಯಾಕಲ್ಲ ಅಂದೆ, ಮೊನ್ನೆ ಮಧ್ಯಾಹ್ನ ಕೆಲಸಕ್ಕೆ ಬಂದಾನೆ, ಬೈಕ್ ಒಂದು ಎಂಬತ್ತು ಸಾವಿರ ಕಟ್ಟಬೇಕಿತ್ತು, ಫಸ್ಟ್ ಕಟ್ಟಪ್ರಪ್ಪ ಅಂತ ಕಳಿಸ್ತು. ಎಲ್ಲ ಜನ ಗೊತ್ತಾಗ್ಬಿಟ್ಟಿದೆ ನೋಡಿ. ಅಂತಗಳು ಫಸ್ಟ್ ಎಲ್ಲ ಏನಂತ ಒಂದು ನಂತರ ಕೊಡಿ, ಮಗ ಮನೆಗೆ ಇದ್ದಂತ ಕೊಡಿ, ಮಧ್ಯೆ ಮಾಡಿಸ್ಕೊಡಿ ಅವನಿಗೆ ಅಂತಾನೆ. ಅವ್ನು ಚೆನ್ನಾಗಿ ತಾಂಬಿಡ್ತಾನೆ ದೇವ್ರ ಮದುವೆ ಆಗ್ತಾನೆ.
ಎಲ್ಲ ಪವರ್ ಕಂಟ್ರಿ, ಪವರ್ ಕಂಟ್ರಿಗಳಿದೆ.
ಹಾಂ, ಏ ಎತ್ತು ತಾಯಿ ತಂದೆ ಬೆಲೆ ಯಾವನಿಗೆ ಗೊತ್ತಿರುತ್ತೆ, ಅವ್ನು ಯಾವತ್ತು ಹಂಗಾಗಲ್ಲ ಕಣ್ರಪ್ಪ. ಕುಡಿಬೇಕು, ತಿನ್ಬೇಕು, ಅದು ಮೋಜು ಮಸ್ತಿ ಒಂದಿನ ಆಗ್ಬೇಕು. ಈಗೆಲ್ಲ ಅದೇ ರೂಢಿ ಆಗ್ಬಿಟ್ಟಾರೆ. ಈ ನಮ್ಮ ಅಮ್ಮನಂತಾರೆ ಇದಾರಲ್ಲ, ಮಗ ಒಳ್ಳೆ ಮಗ ಒಳ್ಳೆ ಮಗನ್ ಚೆನ್ನಾಗಿ ಹಾಕ್ಬಿಡ, ಅವನು
ಇಲ್ಲ ಗುರುಗಳೇ, ನನಗಿನ್ನೂ ಮಕ್ಕಳಾಗಿಲ್ಲ, ಅದಕ್ಕೋಸ್ಕರ.
ಆಗ್ಲೂ ಒಂದು ಮಗು ಅಂತ ಹೇಳ್ದೆ ಬಿಡು.
ಆಯ್ತು, ನಿಮ್ಮ ಆಶೀರ್ವಾದ ಬಿಡ್ಲಿ.
ಅಯ್ಯೋ ತಾಯಿ, ನಿಮ್ಮ ಐನಾರೇ ಬರೋದು ಶಿವಣ್ಣ ಅಂತ ಈಗ ಮೊದಲಿನಲ್ಲ ಅವರೇ ಸಂತೆ ಬಂದ ಬಂದ್ಬಿಡ್ತೀವಿ, ಕೂತಿರ್ತಾನೆ, ಕಾಲು ಬರಲ್ಲ ಅಂತ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಗುಡ್ಡಿರುತ್ತೆ, ಅವನಿಗೆ ಕಾಲು ಬಂದ್ಬಿಡುತ್ತೆ, ಅವನಿಗೆ ಫೇಸ್ಬುಕ್ ಮಾಡೋದು. ನಾನು ಲೈವ್ ಹೋಗೋದು ಫೇಸ್ಬುಕ್ ಅವನಿಗೆ. ಇನ್ನು ಕೇರಳ ಮಹಾರಾಜರು ಅಲ್ಲಿ ಕೂತಿದ್ದಾರೆ. ಒತ್ತು ಸಂತೋಷ್ ಅನಂತ ಪದ್ಮನಾಭ ಮಹಾರಾಜ ಮಾಡ್ತಾರೆ ಇಲ್ಲಿ ಇದೇ ಕೈ ಪುಣ್ಯ ಅವ್ರು ಕಂಡ್ಬಿಟ್ಟು ಎಷ್ಟೊತ್ತು ಅಲ್ಲಮ್ಮ.
ಸ್ವಾಮಿ, ಇವ್ರಿಗೆ ಕಾಲು ವಾಸನೆ ಆಗ್ತಾ ಇಲ್ಲ.
ವಾಸನೆ ಆಗಿಲ್ಲ ಅಂದ್ರೆ ಅಮ್ಮನ ಅಂತ ನೆನೆಕ್ಬಿಡು. ಏನಾಯ್ತು?
ಅಲ್ಲ, ಗುಳ್ಳೆ ತರ ಆಗ್ಬಿಟ್ಟೈತೆ ಪಾದ ಸಹ.
ಉತ್ತು ಮಣ್ಣು ಹಾಲು ಬೇವಿನ ಸೊಪ್ಪಮ್ಮ ಮೈಗೆ ಅಂತರ ಹಾಕಬೇಕು. ನಿಮಗೆ ಏನ್ ಗೊತ್ತಾ ಏನಾಗ್ಬಿಟ್ಟಿದೆ ಅಂದ್ರೆ, ಕೆಲವರು ಬರ್ತಾರೆ, ನಾವು ಮೊನ್ನೆ ಬೇರೆ ಮಗು ಆಗಿಲ್ಲ, ನಮ್ಮ ದೇವ್ರು ಬೈತೆ ಅಂತಾಳೆ. ಎಲ್ಲ ಜಾತಿ ಹುಡ್ಕೊಂಡ್ಬಿಟ್ಟಿತ್ತು ನಿಮಗೆಲ್ಲ. ನಾವು ಲಿಂಗಾಯತರು, ಗೌಡ್ರು, ಶೆಟ್ರು ಅಂತರ ಹಾಕೊಳ್ಳಿ ಸಾಕು. ಕೆಲವರು ಅಂತಾರೆ ಅಂತರನ ನಮ್ಮ ಮನೆ ಆಡ್ಕೆ ಅಂತಾರಂತೆ.